ಹಲೋ, ನಮಸ್ಕಾರ. ನನ್ನ ಹೆಸರು ಗುರುಕುಮಾರ್ ಹಳ್ಳೂರ್ ಅಂತಂದ. ನಾನು ವಿಶ್ರುತ್ ಅಗ್ರೋ ಇಂಡಸ್ಟ್ರಿ ವತಿಯಿಂದ ನಾರ್ತ್ ಕರ್ನಾಟಕ ಜನರಲ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ರೈತರು ನಮ್ಮ ಗೊಬ್ಬರ ಯೂಸ್ ಮಾಡಿದಾರ. ಅವ್ರ ಗೊಬ್ಬರ ಯೂಸ್ ಮಾಡಿಂದ ರಿಸಲ್ಟ್ ಬಂದೈತಿ. ಅದಕ್ಕೆ ಅವ್ರ ರೈತರ ಕಡೆ ಏನ್ ಅಂತಂದ ಅನಿಸಿಕೆ ತಿಳ್ಕೊಣ. ಸರ್, ತಮ್ಮ ಹೆಸರು ಏನ್ ಹೇಳಿ ಸರ್?
ಸರ್ ನಮಸ್ಕಾರ ಸರ್, ನನ್ನ ಹೆಸರು ಶಿವನಗೌಡ ಹುಲ್ಲ ಅಂತೇಳಿ.
ಸರ್, ನಿಮ್ದು ತಾಲೂಕು, ಇದು ಊರ್ ಯಾವ್ದು, ತಾಲೂಕ್ ಯಾವ್ದು?
ಸರ್, ನಮ್ಮೂರು ಸಿರ್ವಡಿಗೆ ಅಂತ, ತಾಲೂಕು ಬಾದಾಮಿ, ಜಿಲ್ಲಾ ಬಾಗಲಕೋಟೆ ಸರ್.
ಹಾ ಸರ್. ಸರ್, ಇದು ಗೊಬ್ಬರ ಎಲ್ಲಿ ತಗೊಂಡಿದ್ರಿ ಫಸ್ಟ್?
ಸರ್, ನಮ್ಮ ವಿಶ್ರುತ ಅಗ್ರೋ ಅಂತೇಳಿ ಗೊಬ್ಬರ ನಮ್ಮ ದಕ್ಷಿಣ ಕಾಶಿ ಅವರಿಂದ ನಮ್ಗೆ ಕೊಟ್ಟಿದ್ರು ಸರ್.
ಯಾವ ದಕ್ಷಿಣ ಕಾಶಿ?
ನಾವು ದಕ್ಷಿಣ ಕಾಶಿ ನೆನಕೇಶ್ವರ ಅಂತ ಸರ್. ನಮ್ಗೆ ಯಾವ್ದಾರ ಒಂದು ಸಾವಯವ ಗೊಬ್ಬರ ಕೊಡ್ರಪ್ಪ ಈ ಸರ್, ರಾಸಾಯನಿಕ ಬೇಡ ಅಂತಂದ್ವಿ. ಇಲ್ಲ ಸರ್, ನಮ್ಗೆ 2 ಪ್ಯಾಕೆಟ್ ಒಯ್ರಿ, ನಿಮ್ಗೆ ನೋಡ್ಕೊರಿ ಹೆಂಗ ಬರ್ತವೆ, ಆ ನಂತರ ನೀವು ಮತ್ತೆ ಹೆಚ್ಚಿಗೆ ಒಯ್ರಿ ಅಂತ ಅಂದ್ರಿ ಸರ್. ಆಯ್ತು ಸರಿ ಅಂತ 2 ಪ್ಯಾಕೆಟ್ ಕೊಟ್ಟಿದ್ರ ಸರ್.
ಅದ ಯಾವ್ದು ಗೊಬ್ಬರ ಕೊಟ್ಟಿದ್ರಿ ಸರ್?
ಸರ್, ಅದು ವಿಶ್ವ ಅಗ್ರೋ ಅಂತೇಳಿ, ವಿಶ್ರುತ್ ಅಗ್ರೋ ಅಂತೇಳಿ ಕೊಟ್ಟಿದ್ದಾರೆ ಸರ್.
ಹಾ ಸರ್.
ಗೊಬ್ಬರ ಎಲ್ಲ ಬಾರಿ ಚೆನ್ನಾಗಿದೆ ಸರ್.
ಹಾ ಸರ್, ನಮ್ದು ಈ ಗೊಬ್ಬರ ಕೊಟ್ಟಿಂದ ನಿಮ್ಗ್ ರಿಸಲ್ಟ್ ಏನೇನ್ ಅನ್ಸೈತಿ, ಏನೇನ್ ಚೇಂಜಸ್ ಕಾಣೈತ್ರಿ ಸರ್?
ಸರ್, ನಾವು ಗೊಬ್ಬರ ಕೊಟ್ಟಿನ ಸರ್, ಬೆಳೆ ಎಲ್ಲ ಮೊದಲ ಸಂದಿತ್ ಸರ. ಏನು ಸಂದ ಹಿರ್ದ ಕಿರ್ದ ಆಗಿ ಏನೋ ಒಂಥರ ಚೇಂಜಸ್ ಕಾಣ್ತಿಲ್ಲ ಸರ. ಹಿಂಗಾಗಿ ನಾವು ಅಲ್ಲಿಗೆ ಹೋದ್ವಿ ಸರ, ದಕ್ಷಿಣ ಕಾಶಿ ಅವ್ರ ಅಂತೇಳಿ. ಅಲ್ಲಿ ಹೋಗಿಂದ ಇಲ್ಲ ಸರ, ಈ ಗೊಬ್ಬರ ಒಯ್ರಿ ಅಂತೇಳಿ ವಿಶ್ವತ್ ಅಗ್ರೋ ಅಂತೇಳಿ 2 ಪ್ಯಾಕೆಟ್ ಹಂಗ ನಾರ್ಮಲ್ ಆಗಿ ಕೊಟ್ಟು ಸರ. ನೋಡಿ ಕೊಡ್ರಿ, ಆಮೇಲೆ ರೊಕ್ಕ ಕೊಡಿ ಅಂತ ಅಂದ್ರಿ ಸರ. ಆಯ್ತು ಸರ, ನಾವು ಉಪಯೋಗ ಮಾಡಿಂದ ರೊಕ್ಕ ಕೊಡ್ತೀವಿ ಅಂತೇಳಿ ನಾವು ಒಂದ್ ತಿಂಗಳು ಬಿಟ್ಟು ರೊಕ್ಕ ಕೊಟ್ಟಿದ್ವಿ ಸರ್ ಅವ್ರಿಗೆ. ಈಗ ಕೊಟ್ಟಿದ ನಂತರ ಸರ ನಮ್ಮ ಬೆಳೆ ಈ ತರ ಆಗಿದೆ ಸರ. ಮೊದಲೆಲ್ಲ ಸಾಂದಿತ್ತು ಸರ. ಈ ತರ ಈಗ ಬಟ್ಟೆ ಎಲ್ಲ ಬಡ್ಡಿ ಎಲ್ಲ ದಪ್ಪ ಆಗಿದೆ ಸರ. ಎವಿ ಎಲ್ಲ ಸ್ಮೂತ್ ಆಗಿದೆ ಸರ. ಇನ್ನು ಕುಚ್ಚಿರೋದು ಬಂದ್ರೆ ಇನ್ನೂ ಕಪ್ಪಾಗಿದೆ ಸರ. ಈಗ ಒಂದ್ ತಿಂಗಳ ದಿವಸ ಆತ್ ನಾವು ಹಾಕಿ ಸರ್ ಇದನ್ನ. ಎಲ್ಲ 2 ಸಲ ನೀರ್ ಕೊಟ್ಟಿದ್ವಿ ಸರ. ಈ ತರ ಬೇರೆ ಆಳಾಗಿದೆ ಸರ್. ಎಲ್ಲ ಮಣ್ಣೆಲ್ಲ ಮೃದು ಆಗಿದೆ ಸರ. ಈ ತರ ಆಗಿದೆ ಸರ್ ನಮ್ಗ. ಏನ್ ಸರ್, ಇನ್ನೂ ನೀರ್ ಬಿಟ್ಟೆ ಸರ್. ಈಗ ಅಲ್ಲಿ ನೀರಿ ಬಂದಿದೆ. ಆತ್ರ ಏನೋ ಗೊಂಜಾಳ ಮೊನ್ನೆಕಿನ್ನ ಬಾಳ ಡಿಫ್ರೆಂಟ್ ಕಂಡಿದೆ ಸರ್. ಏನಪ್ಪ ಇವೆಲ್ಲ ಬಗಲೆಲ್ಲ ಯಾವ್ಯಾರ ಯಾವ್ಯಾರ ಹಾಕೋ ಸ್ಟೇಜ್ ಇದೆ ಸರ್. ನೋಡಿ, ಇವೆಲ್ಲ ಯಾರು ಹಾಕೋ ಸರ್. ಅಗ್ದಿ ನಮ್ಗ ಚೇಂಜಸ್ ಕಂಡಿ ಸರ. ಮತ್ತೆ ಇನ್ನೊಂದ್ ಹೊಲಕ್ಕ ಸರ ಹಾಕ್ಬೇಕಂತ ಮಾಡಿವಿ, ಅಷ್ಟೇ ಇಟ್ಟಿದ್ವಿ ಸರ, ತಂದಿದ್ವಿ, ಇನ್ನ ಹಾಕಿದಿಲ್ಲ. ಇನ್ನು ಮ್ಯಾಗ ಇದನ್ನ ನೋಡ್ಕೊಂಡ್ ಹಾಕ್ಬೇಕಂತ ಬಂದಿವಿ ಸರ್. ಈ ಹೊಲಕ್ಕೆ. ಇಲ್ಲೇ ಬಾಜುಕ ಈ ತರ ಈ ಸೇಮ್ ಐತಿ, ಬೆಳಗಿದೆ ಸರ್ ಇದು.
ಹಾ ಸರ್.
ಬೆಳಗಿದೆ ಸರ್.
ಅಂದ್ರೆ ಸರ್, ಈಗ ಈ ಹೊಲಕ್ಕಿನ್ನ ಗೊಬ್ಬರ ಕೊಟ್ಟಿಲ್ಲ?
ಇಲ್ಲ ಇಲ್ಲ ಸರ್, ನಾವು ಚೆಕ್ ಮಾಡ್ಬೇಕಂತ ಅದೊಂದ ಹೊಲಕ್ಕೆ ಹಾಕಿದ್ವಿ ಸರ್. ಈ ಹೊಲಕ್ಕೆ ಇನ್ನ ಹಾಕಿಲ್ಲ ಸರ್. ಈ ಹಾಕಿದ್ರೆ ಬೆಳೆ ಈ ತರ ಇದೆ ನೋಡಿ ಸರ್. ಈಗ ಈ ಸಲ ಸಾಂದ್ ಇದೆ, ಈಗ ಇಲ್ಲಿ ಸಾಂದ್ ಇದೆ, ಇಲ್ಲಿ ಇದೆ, ಬಿಳಿ ಐತಿ. ಈ ಸಲ ಇನ್ನೂ ಹಾಕಿಲ್ಲ ಸರ್ ಅದಕ್ಕ.
ಅದಕ್ಕ ಈಗ ನೀವು ಅಲ್ಲಿ ಹಾಕಿದ್ ನೋಡಿ ಮತ್ತೆ ಈ ಹೊಲಕ್ಕೆ ಮತ್ತೆ
ಮತ್ತೆ 2 ಪ್ಯಾಕೆಟ್ ತಂದಿವಿ ಸರ್ ಹಾಕ್ಬೇಕಂತ. ನೆಕ್ಸ್ಟ್ ಹಾಕಕೈತಿ ಸರ್, ಹಾಕಿಂದ ನೆಕ್ಸ್ಟ್ ನೀರ್ ಬಿಡ್ಬೇಕಂತ ಬಿಟ್ಟಿದ್ವಿ ಸರ್. ಈ ತರ ಆಗಿದೆ ಸರ್ ಇದು. ಇದಕ್ ಹಾಕಿದ ನಂತರ ಮತ್ತ ಅದು ಸೇಮ್ ಬರ್ತಂತ ನಮ್ದು ಆಸೆ ಐತಿ ಸರ್. ಹಂಗೆ ಐತಿ, ಕ್ವಾಲಿಟಿನ ಹಂಗೆ ಇದೆ ಸರ್. ಗೊಬ್ಬರನು ಅಗ್ದಿ ನಮ್ಗೇನ್ ಅದ ಏನ್ ತೊಂದ್ರೆ ಇಲ್ಲ ಸರ್. ಬಾರಿ ನಮ್ಗೆ ಇಂಪ್ರೂವ್ಮೆಂಟ್ ಕೊಟ್ಟಿದೆ. ಇನ್ನು ಹಾಕ್ಬೇಕಂತ ಮತ್ತೆ 2 ಪ್ಯಾಕೆಟ್ ತರಿಸಿದ್ವಿ ಹೊಲಕ್ ಸರ್. ಅದನ್ನು ಈ ಸಲ ಹಾಕ್ಬೇಕಂತ ಮಾಡಿವಿ ಸರ್. ಅಗ್ದಿ ಬೆಳೆ ಎಲ್ಲ ಚೆನ್ನಾಗಿ ಬಂದಿದೆ ಸರ್. ನಮ್ಗೆ ಏನ್ ತೊಂದ್ರೆ ಇಲ್ಲ ಗೊಬ್ಬರದಿಂದ. ನಮ್ಗೆ ಬಾಳ ಬಾಳ ಚೆನ್ನಾಗಿದೆ ಸರ್. ಇನ್ನೂ ಸ್ವಲ್ಪ ಹೆಚ್ಚು ಗೊಬ್ಬರ ಕೊಡ್ರಿ, ಹಾಕ್ತಿವಿ. ಅದನ್ನು ಸ್ವಲ್ಪ ಸ್ವಲ್ಪ ರಾಸಾಯನಿಕ ಕಮ್ಮಿ ಮಾಡಿಕೊಡ್ರಿ ನಮ್ಗ. ಇನ್ನೂ ಚೇಂಜಸ್ ಮಾಡ್ರಿ. ಒಟ್ಟು ನಮ್ಗೆ ರೈತರು ನಮ್ ಭೂಮಿ ಉಳಿಬೇಕು. ನೀವು ಗೊಬ್ಬರ ಕೊಟ್ಟಂತ ನಮ್ಗೆ ಇಫೆಕ್ಟ್ ಆಗಿರಬಾರ್ದು. ಆ ತರ ಕೊಟ್ಟಿದ್ದೀರಾ, ಇನ್ನೂ ಹೆಚ್ಚಿಗೆ ಕೊಡಿ ಅಂತ ನಿಮ್ಮಲ್ಲಿ ಬೇಡ್ಕೊಡ್ತೀವಿ. ಇಷ್ಟ ಸರ್ ನಮ್ಮಲ್ಲಿ. ಓಕೆ, ನಮಸ್ಕಾರ.